ಇದೆ ಎಂದು ತಿಳಿಸಿದರು.
ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಆಗಮಿಸಿರುವ ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ಆರೋಗ್ಯವೇ ಭಾಗ್ಯ. ಆ ಭಾಗ್ಯವನ್ನು ನಾವು ಯೋಗ ಅಭ್ಯಾಸ ಮೂಲಕ ಪಡ್ಕೊಳ್ಬಹುದು. ಮತ್ತು ಆ ನಿಟ್ಟಿನಲ್ಲಿ ನಾವು ಈ ದಿನ ಏನು ಯೋಗಾಭ್ಯಾಸ ಮಾಡಲು ಬಂದಿದ್ದೇವೆ, ಅದನ್ನು ನಿರಂತರವಾಗಿ ಮುಂದುವರಿಸಿಕೊಂಡು ಬಾ ಆರೋಗ್ಯ ಭಾಗ್ಯ ಪಡೆಯೋಣ ಅಂತ ಎಲ್ಲರಲ್ಲಿ ಆಶಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಈ ಯೋಗವನ್ನು ಮಾಡೋದ್ರಿಂದ ಅಥವಾ ಈ ದಿನಾಚರಣೆನ ಆಚರಿಸೋದ್ರಿಂದ ನಮ್ಮ ಆರೋಗ್ಯವನ್ನು ಹೇಗೆ ಕಾಪಾಡಿಕೊಳ್ಬೇಕು ಮತ್ತು ನಮ್ಮ ಮನಸ್ಸನ್ನು ಯಾವ ರೀತಿ ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅನ್ನೋ ಸಂಪೂರ್ಣ ಜ್ಞಾನವನ್ನು ಈ ಯೋಗಾಸನ ಯೋಗ ಕೊಡ್ತದೆ. ಇದು ಪ್ರತಿಯೊಬ್ಬರಿಗೂ ಅವಶ್ಯ. ಇದನ್ನು ಮಾಡೋದರಿಂದ ವೈದ್ಯರಿಂದ ಕೂಡ ನಾವು ದೂರ ಇರ್ಬೋದು, ನಮ್ಮ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೋದು ಅಂತ ಹೇಳ್ತೇನೆ.
ಆರೋಗ್ಯವೇ ಭಾಗ್ಯ. ಯೋಗದ ಮೂಲಕ ನಾವು ಆರೋಗ್ಯನ ಪಡ್ಕೊಬೋದು. ಮತ್ತು ಈ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಾವು ಏನು ಆಚರಿಸ್ತಾ ಇದ್ದೀವಿ, ಅದು ಈ ಒಂದು ದಿವಸಕ್ಕೆ ಸೀಮಿತ ಆಗ್ದಲೇ ಪ್ರತಿದಿನ ನಾವು ಯೋಗಾಭ್ಯಾಸ ಮಾಡಿ ಆರೋಗ್ಯವನ್ನು ನಾವು ಪಡ್ಕೊಬೇಕು. ಆರೋಗ್ಯವೇ ಭಾಗ್ಯ ಎಂಬ ಒಂದು ನಾಣ್ಣುಡಿಗೆ ನಾವು ಒಂದು ಆಗಬೇಕು ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸುತ್ತೇನೆ.
ನಾವು ಒಂದು ದಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡುವುದರ ಮುಖಾಂತರವಲ್ಲದೆ ಪ್ರತಿದಿನವೂ ಸಹ ದಿನನಿತ್ಯವೂ ಈ ಒಂದು ಯೋಗವನ್ನು ಮಾಡ್ತಾ ನಾವು ಆರೋಗ್ಯವನ್ನು ಕಾಪಾಡಿಕೊಳ್ಳೋ ಮುಖಾಂತರವಾಗಿ ನಾವು ಇಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕಾ ಹಮ್ಮಿಕೊಳ್ಬೇಕಾಗುತ್ತೆ. ಅಲ್ಲದೇ ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ವಿಶ್ವಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು, ನಮ್ಮ ಯೋಗವನ್ನು ಎಲ್ಲ ರಾಜ್ಯ, ಎಲ್ಲ ಪ್ರಪಂಚದ ಎಲ್ಲ ಮೂಲೆಗಳಲ್ಲಿ ಸಹ ಇವತ್ತು ಹಬ್ಬಿಸಿರೋದು ನಮಗೆ ತುಂಬ ಹೆಮ್ಮೆಯ ಸಂತೋಷ. ಈ ಒಂದು ಪ್ರತೀಕವಾಗಿ ನಾವು ಇವತ್ತು ಒಂದಿನ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡೋದಿಲ್ಲ, ಪ್ರತಿದಿನವೂ ಕೂಡ ಯೋಗವನ್ನು ಮಾಡ್ತಾ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋತೀವಿ ಅಂತ ಹೇಳಿ ನನಗೆ ನನ್ನ ಅನಿಸಿಕೆ.
ಆರೋಗ್ಯಕ್ಕಾದಂಥ ಒಂದು ಉತ್ತಮವಾದಂಥ ಯೋಗ ಆಗಿದೆ. ಇದು ನಮ್ಮ ಪ್ರಾಚೀನ ಕಾಲದಿಂದಲೂ ಕೂಡ ಋಷಿ ಮುನಿಗಳ ಇದನ್ನು ಆಚರಣೆ ಮಾಡಿಕೊಂಡು ಬಂದಿದ್ದು. ಇದು ಮಾಡೋದ್ರಿಂದ ಆರೋಗ್ಯ ಯೋಗವನ್ನು ಮಾಡೋದ್ರಿಂದ ಆರೋಗ್ಯಕ್ಕೆ ಉತ್ತಮವಾದಂಥ ಇದಾಗ್ತದೆ. ಇವತ್ತು ಯಾವುದೇ ಆಸನಗಳನ್ನು ಮಾಡೋ ಜೊತೆಗೆ ಆರೋಗ್ಯ ವೃದ್ಧಿಸುತ್ತದೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಯಾವುದೇ ರೋಗವನ್ನು ತೊಡೆದಾಕುವಂಥ ಶಕ್ತಿ ಯೋಗಕ್ಕಿದೆ. ಅಂಥ ಒಂದು ಯೋಗವನ್ನು ಕೋ ಯೋಗವನ್ನು ಇಡೀ ಜಗತ್ತಿಗೆ ಪ್ರಸಿದ್ಧ ಇದನ್ನು ಪ್ರಸಿದ್ಧಿ ಮಾಡಿದಂಥ ಅಥವಾ ಯೋಗವನ್ನು ಯೋಗ ವಿದ್ಯೆಯನ್ನು ಜಗತ್ತಿಗೆ ತೋರಿಸಿಕೊಡೋಂಥ ಏನಾದರೂ ಇದ್ದು ಈ ದೇಶ ಪ್ರಪಂಚದಲ್ಲಿದ್ದರೆ ಅದು ಭಾರತ ಅಂತ ಹೇಳೋಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಯೋಗವನ್ನು ಆಚರಣೆ ಮಾಡೋದನ್ನಕ್ಕೆ ಎಲ್ಲ ಜನರಿಗೆ ಆರೋಗ್ಯವನ್ನು, ಆರೋಗ್ಯದ ಬಗ್ಗೆ ಕಾಳಜಿಯನ್ನು ನಾವೆಲ್ಲ ವೃದ್ಧಿಸ್ಬೇಕು, ಜನರಿಗೆ ಇದ್ರ ಬಗ್ಗೆ ಅರಿವನ್ನು ತಿಳಿಸ್ಬೇಕು ಅನ್ನುವಂಥದ್ದನ್ನು ನನ್ನ ವೈಯಕ್ತಿಕ ವಿಚಾರ ಅಂತ ನಾನು ಹೇಳ್ತಾ ಇದ್ದೇನೆ.